ಹಣ ಬಂದ, ಹಣ ಬಂದ, ಹಣ ಬಂದ.
ಹಾಯ್, ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ. ಮತ್ತೆಲ್ಲರೂ ಹೆಂಗಿದಿರಿ? ಗಿಚ್ಚಿದ್ರಲ್ಲ?
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಭಾಳ ಸಿಗಿತ್ತು ವಿಡಿಯೋ ಮಾಡಿ, ಯಾರು ಬಯಕ್ಕೆ ಹೋಗ್ಬೇಡ್ರಿ, ತಪ್ಪು ತಿಳ್ಕೊಬೇಡ್ರಿ. ಬರ್ತಿರ್ತಾವೆ ವಿಡಿಯೋಸ್. ಸ್ವಲ್ಪ ವರ್ಕ್ ಶೆಡ್ಯೂಲ್ ಭಾಳ ಬ್ಯುಸಿ ಇದ್ದೆ ಕೆಲಸದಾಗ, ಹಿಂಗಾಗಿ ವಿಡಿಯೋ ಮಾಡೋದಾಗಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ನಿನ್ ಜನ್ಮಕ್ಕೆ ಹೋಗು.
ಮತ್ತು ಎಲ್ಲಿ ಹೊರಗೆ ಹೋಗೋಕ್ಕಾಗಿಲ್ಲ. ಯಾಕಪ್ಪ ಅಂತ ಈ ಸಲ ಬಿಸಿಲು ಹೆಂಗಿತ್ತು ನಿಮ್ಗೆ ಗೊತ್ತೈತಿ, ಅನ್ನವತ್ತ ಬಿಸಿಲಿತ್ತು.
ಉಫ್. ಏ ಏನು ಬಿಸಿಲ್ರಿ ಅದ, ಏನದ ಐತೆ ಏನಿಲ್ಲ. ಅವನವನ ಮ್ಯಾಗ 40 50 ಹೊಂಟದ ಗಾಡಿ, ಅವನವನ ತೆಳಗ 80 90 ಅವನವನ.
ಹಿಂಗಾಗಿ ವಿಡಿಯೋ ಮಾಡೋದಾಗಿದ್ದಿಲ್ಲ, ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ಯಾರೂ ಭಯಕ್ಕೆ ಹೋಗ್ಬೇಡ್ರಿ, ಮತ್ತೆ ಕಂಟಿನ್ಯೂ ಬರ್ತಿರ್ತಾವೆ ವಿಡಿಯೋಸ್. ಒಂದು 8 ಜನ ಫ್ರೆಂಡ್ಸ್ ಕೂಡಿ ಬೈಕ್ ರೈಡ್ ಹೊಂಟಿದ್ವಿ. ನೋಡ್ಬೋದು ನೀವು ಬ್ಯಾಕ್ಗ್ರೌಂಡು ಮತ್ತು ಇಂಟ್ರೋ ನೋಡ್ಬೋದು ನೀವು. ಇಂಟ್ರೋ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ ಹೆಂಗೈತಿ ಕಾಡು, ಪ್ರಶಾಂತವಾಗೈತಿ. ಅದ್ರ ಜೊತೆ ಒಂದು ಸ್ವಲ್ಪ ಜಿಟಿ ಜಿಟಿ ಮಳೆ ಇತ್ತಪ್ಪ ಅಂತಂದ್ರೆ ಇನ್ನೂ ಅಲ್ಟಿಮೇಟ್ ಆಗ್ತಿತ್ತು. ಚಿಕ್ಕಮಗಳೂರು ಸೈಡ್ ಹೊಂಟಿವ್ರಿ ಎಲ್ಲರೂ ಫ್ರೆಂಡ್ಸ್ ಕೂಡಿ. ಈಗ ಸದ್ಯಕ್ಕೆ yallapur ಕಡೆ ಇದ್ದೀವಿ. ಮತ್ತು ವೀಡಿಯೋಸ್ ಬರ್ತಿರ್ತಾವೆ, ಹಿಂಗೆ ಕಂಟಿನ್ಯೂ ನೋಡ್ತೀರಿ. ಚಲೋ ಚಲೋ ವೀಡಿಯೋ ಬರ್ತಿರ್ತಾವೆ, ಅಪ್ಡೇಟ್. ಚಿಕ್ಕಮಗಳೂರು ಸೀರೀಸ್ದ ಅಂದ್ರೆ ಚಿಕ್ಕಮಗಳೂರು ಕಡೆ ಒಂದು 2-3 ಪ್ಲೇಸ್ ಹಂಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ ಫ್ರೆಂಡ್ಸ್ ಎಲ್ಲರೂ ಕೂಡ್ಕೇಟ. ಫಸ್ಟ್ ಕ್ಲಾಸ್ ವೀಡಿಯೋಸ್ ಬರ್ತಿರ್ತಾವೆ, ಹಿಂಗೆ ಎಲ್ಲರೂ ಸಪೋರ್ಟ್ ಮಾಡ್ತೀರಿ. ಮುಂದೆ ರೈಡ್ ಎಂಜಾಯ್ ಮಾಡಿರಿ ನೀವು ಜಂಗಲದ್ದು. ಬರ್ರಿ ಹೋಗು.
ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಏನಂತೀರ?
ಎಲ್ಲ ಹುಡುಗರು ಎಂಜಾಯ್ ಮಾಡಕತ್ತಾರ, ಫೋಟೋ ತೊಗೊಳಕತ್ತಾರ ಎಲ್ಲರೂ. ನೋಡ್ಬೋದು ನೀವು ಹಿಂದಲ್ಲೇ. ಮತ್ತೆಲ್ಲ ಫ್ರೆಂಡ್ಸ್ ಫುಲ್ ಎಂಜಾಯ್ಮೆಂಟ್ ಮಾಡತ್ತಾರ, ಫೋಟೋಸ್ ಗೀಟೋಸ್ ತೊಗೊಳತ್ತಾರ. ಕಾಡು ಮಾತ್ರ ಅಲ್ಟಿಮೇಟ್ ಐತಿ, ನೋಡ್ಬೋದು ನೀವು. ನೋಡ್ರಿ, ಇಲ್ಲಿ ಒಂದು ಊರೈತೆ ಅನ್ನೋದೇ ಗೊತ್ತಾಗಲ್ಲ. ಆ ಥರ ಈ ಕಾಡಿನಾಗ ಒಂದು ಊರು ಐತೆ ಅನ್ನೋದು ಗೊತ್ತಾಗಲ್ಲ. ಯಾವುದೋ ಒಂದು ಊರು ಹಳ್ಳಿ ಐತಿ ಇಲ್ಲಿ, ಅದಕ್ಕೆ ಈ ಥರ ರೋಡ್ ಐತಿ.
ಇವೆಲ್ಲ ಐಫೋನ್ ಬ್ಯಾಡು.
ಹಾಂ ಮಚ್ಚ, ಫೋಟೋಸ್ ಏನಪ್ಪ ಮಸ್ತ್ ಬಂದವನ
ಮಚ್ಚಾ, ಸೂಪರ್.
ತೋರಿಸ್ ನೋಡೋಣ ನಂಗೆ ಒಂದೆರಡು ಶಾರ್ಟ್ಸ್ ಮಸ್ತ್ ತೆಗೆದ್ರಿ ಅಲ್ಲಿ. ನಮ್ಮ ಒಂದೆರಡು ತೆಗೀರ ಹುಡುಗರ. ಇಲ್ಲಿ ನೋಡಿಲ್ಲಿ ಹಾಕ KGF KGF ಆಗ್ಯಲ್ಲ ಸತೀಶ. ಅಡ್ರಿ ಅಡ್ರಿ, ಎಂಜಾಯ್ ಗಾಯ್ಸ್. ಮಸ್ತ್ ಎಂಜಾಯ್ ಮಾಡತ್ತ ಹುಡುಗರು ಎಲ್ಲಾರು. ಅಲ್ಟಿಮೇಟ್ ಐತಿ ವೆದರ್. ಇನ್ನೊಂದು ಸ್ವಲ್ಪ ಜಿಟಿ ಜಿಟಿ ಮಳೆ ಇತ್ತಂದ್ರೆ ಅವನವನ ಚಿತಾಲ್ ಪತಾಲ್ ಹಾಕಿತ್ತು ಹಂಗ ಅವನವನ ಗಿಚ್ಚಿಗಿಲಿ. ಇಲ್ಲ ನೋಡ್ರಿ ಮಲ್ಲನಾರಾಗ ಫುಲ್ ಹೀರೋ ಹೀರೋ ಕಣ್ಣ ಕಾಣಕತ್ತಾರ ಹಂಗ.
ಆಮೇಲೆ ನಮ್ಮ ಈಗ 8 ಮಂದಿ ಗ್ರೂಪ್ನ್ಯಾಗ ಫುಲ್ ಸ್ಮಾರ್ಟ್ ಅಂತಂದ್ರೆ ಇಲ್ಲ ನೋಡ್ರಿ ನಮ್ಮ ಅರುಣ್ ಅವರು ನಾಚಕತ್ತಾರ ಪಾಪ ಅವರು, ಏನು ತಿಳ್ಕೊಬೇಡ್ರಿ. ಮತ್ತು ಆ ಕಡೆ ಒಂದು ಸ್ವಲ್ಪ ಮಂದಿ ಅದಾರ ಹುಡುಗರು. ಅಬ್ಬಾ ಬಾ ಬಾ ಬಾ, ಅಲ್ಲಿ ನೋಡ್ರಿ ನಮ್ಮ ರಾಮಣ್ಣನ ಪೋಸ್ ನೋಡ್ರಿ, ಅಬ್ಬಾ ನೋಡ್ರಿ ಜಾಕೆಟ್ ನೋಡ್ರಿ, ನಮ್ಮ ರಾಮಣ್ಣನ ಜಾಕೆಟ್ ನೋಡ್ರಿ. ಇಲ್ಲಿ ನಮ್ಮ ರಾಮಣ್ಣನ ಸ್ಟೈಲ್ ನೋಡ್ರಿ ಹೆಂಗೆ ಹೊಡ್ಕೊಳತ್ತಾರ. ನೋಡ್ರಿ ಇಲ್ಲಿ ನಮ್ಮ ರಾಮಣ್ಣನ ಸ್ಟೈಲ್ ನೋಡ್ರಿ ಹೆಂಗೆ ಹೊಡ್ಕೊಳತ್ತಾರ.
कितने तेजस्वी लोग हैं हमारे पास, कितने शानदार विचार रखते हैं।
ಆಮೇಲೆ ಪೌಲ್ ಬಾಸ್ ಅವ್ರದ್ದು ಫೋಟೋ ಹೊಡ್ಯಾತ್ತಾರ. ಕಿರಣ್ ಕುಮಾರ್ ಮುಗೀತಲ್ಲಪ್ಪ ನಿನ್ ಫೋಟೋ ಶೂಟ್?
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹಂಗೈತೆ ನೋಡ್ರಿ ಇಲ್ಲೇ ರೋಡು. ಈ ನಮ್ಮನೆ ಜಂಗಲ್ದಾಗ ಎಷ್ಟು ಚಂದ ಕಾಣ್ತೈತಿ, ಮಸ್ತ್ ಐತಿ ರೋಡ್, ಗಿಚ್ಚು ಕಾಣತೈತಿ. ಬರ್ರಿ ಮುಂದೆ ಮತ್ತು ಯಾವ ಥರ ಎಕ್ಸ್ಪೀರಿಯನ್ಸ್ ಆಗತ್ತೆ ನೋಡೋಣ. mansoonride ಮಾತ್ರ ಅಲ್ಟಿಮೇಟ್ ಐತಿ, ಮಳೆ ಕಡಿಮೆ ಐತಿ. ಮುಂದೆ ನೋಡೋಣಂತ ಮತ್ತು ಬರ್ರಿ. See you. Safety ಹೊಡಿದು ಭಾಳ ಇಂಪಾರ್ಟೆಂಟು ಘಾಟ್ನ್ಯಾಗ. ಏನ ಕಡಿಮೆ ರೀ ಅದು ಚಿಕ್ಕಮಂಗ್ಳೂರು ಮುಟ್ಟತನ ಅನಾಹುತ ಅನಾಹುತ ಘಾಟ್ ಅದಾವ. ನಾವು ಹೋದ ವರ್ಷ ಹೋಗ್ಬೇಕಂತ ಮಾಡಿದ್ವಿ ಚಿಕ್ಕಮಂಗ್ಳೂರು, ಹೋದ ವರ್ಷ ಮಳೆ ಹತ್ತಿ ಎಲ್ಲ ಕಡೆ ಲ್ಯಾಂಡ್ ಸ್ಲೈಡ್ ಆಗಿ ಮಳೆ ಆಗ್ಬಿಡ್ತು. ಮುಂದೆ ಗೋಪಾಲ ಮತ್ತು ಸತೀಶ್ ಹೊಂಟಾರ. ಬೆಳಿಗ್ಗೆ 5 ಗಂಟೆ guledgudd ಬಿಟ್ವಿ. 5 ಗಂಟೆ ಆಗಿತ್ತು ಬಿಟ್ಟಾಗ. 5 ಗಂಟೆಯಿಂದ ಸೀದಾ ಹುಬ್ಳಿ, ಹುಬ್ಳಿ ಕಲಘಟಗಿ, ಕಲಘಟ್ಟಿಯಿಂದ yallapur, ಯಲ್ಲಾಪುರಿಂದ ನಾವು ಸೀದಾ magodfalls. Yallapur ಸುತ್ತಮುತ್ತನ ಒಂದು 6ರಿಂದ 7 ಫಾಲ್ಸ್ ಬರ್ತಾವೆ. magodfalls, sathodifalls, ಆಮೇಲೆ ಉಂಚಳ್ಳಿ ಫಾಲ್ಸು, ಭಾಳ ಅದಾವ್ರಿ ಇಲ್ಲಿ ಫಾಲ್ಸ್. magodfalls ನೀರು ಅದಾವ ಇಲ್ಲ ನೋಡ್ಬೇಕು, ಮಳೆ ಇದ್ದಂಗಿಲ್ಲ ಇಲ್ಲಿ ಅಷ್ಟು. ನೋಡ್ರಿ magodfalls ಅಂಕರ ಹೋಗೋದು ಕ್ಯಾನ್ಸಲ್ ಆಯ್ತು.
Congratulation brother.
ಯಾಕಪ್ಪ ಅಂತಂದ್ರೆ ಅದು ಭಾಳ ನೀರಿಲ್ಲ ಅಂತಲ್ಲೇ, ಮತ್ತು ದೂರಿಂದ ಕಾಣ್ತೈತಿ. ಅಲ್ಲಿ ಹೋಗೋ ಬದ್ಲಿ sathodifalls ಹೋಗ್ರಿ ಅಂತ ಹೇಳಿದ್ರೆ sathodifalls ಹೊಂಟೀವಿ.
yallapur ಇಂದ sathodifalls ಒಂದು 26 ಕಿಲೋಮೀಟ್ರ್ ಐತಿ ನೋಡ್ರಿ. ಇಂತಲ್ಲೇ ಗುಡಿ, ಬಾ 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 ಬಾ, ಯಾವ ನಮೂನೆ ಐತಿ ಇದೆಲ್ಲ ಕಾಡು. ಇಂತಲ್ಲೇ ಗುಡಿ ಐತಿ, ದೇವಸ್ಥಾನ ನೋಡ್ರಿ. ರೋಡು ಸ್ವಲ್ಪ ಕಚ್ಚಾ ಐತಿ, ಒಂದು 20 ಕಿಲೋಮೀಟ್ರ್ ಚಲೋ ಐತಿ. 20 ಕಿಲೋಮೀಟ್ರ್ ಸ್ವಲ್ಪ ಕಚ್ಚಾ ಐತಿ ರೋಡು. ಭಾಳ ಜೋರು ಮಳೆ ಇತ್ತಂದ್ರೆ ಇವೆಲ್ಲ ಗುಡ್ಡ ಕುಸಿತಿರ್ತಾವೆ, ಭಾಳ ಡೇಂಜರ್. ಒಂದು ಜೋರು ಮಳೆ ಇದ್ದ ಬರೋದು ನೋಡ್ಕೊಂಡು ಬರ್ರಿ. ಒಮ್ಮೆಲೆ ಬ್ರೇಕ್ ಹಚ್ಚಿ ನೋಡೋ ಮುಚ್ಕೊಂಡು ಬಂದ್ ಮಾಡಿಬಿಡ್ಲಿ ಅದಲ್ಲ ಗಾಡಿ.
Satodi Falls Road for 8 kilometers.
ಅಪ್ಪೋ ವಾಪಸ್ ಹತ್ತಿಸ್ಬೇಕು ಇದನ್ನ, ಮಕ್ಳಿಗೆ ಮ್ಯಾಕಾಗತ್ತೆ. ಆ TVS Ntorq ಗಾಡಿ ಐತೆ ನೋಡಿ, ಭಾರಿ ಪಿಕಪ್ ಗಾಡಿ ಸುಳ ಮಗಂದದು.
ನಮ್ಮ ಕಡೆ ಸೊಳೆ ಮಗ ಅನ್ನೋದು ಬೈಗಳಲ್ಲ, it is an adjective. ಈ ಕಾರ್ಯ.
ಹಾಂ, ಸ್ಪೀಡ್ ಓಡುತ್ತೆ ಅದ್ರದ್ದು. ಯಾವ ಕಂಡು ಹಿಡ್ದ ಮರೆ ಸಾತೋಡಿ ರೋಡ ಚಲೋ ಇಲ್ಲ ಅವನವನ. ಅಪ್ಪು ಗಿಡ ಯಾವ ಬಿದ್ದು ನೋಡ್ರಿ. ಮಳೆಗಾಲದಾಗ ಏನಾರ ಜೋರು ಮಳೆ ಇದ್ದ ಬಂದು ಕ್ಲಾಸ್, ಆ ಕಡೆ ಮಂದಿ ಆ ಕಡೆ, ಈ ಕಡೆ ಮಂದಿ ಈ ಕಡೆ. ಯಪ್ಪು ಹಾಂ ಚಲೋ ರೋಡ್ ಬಂತಪ್ಪ. ಮತ್ತೆ ಒಳ್ಳೆ.
ಬಂದಿ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ.
ಹಾಂ ಹಾಂ, ಸಾತೋಡು 1 ಕಿಲೋಮೀಟ್ರ್ ವಾಕ್ ಹೊಂಟಿವಿ.
ಸ್ವಲ್ಪ ಹಿಂದೆ ನೋಡ್ರಿ, ಹಂಗಾರ ಒಂದ ಹಂಗ ಗೋನ್ ಒಳಸ್ರಿ, ಗೋನ್ ಗೋನ್ ಒಳಸ್ರಿ, ಕಿರಣೆ ಗೋನ್ ಒಳಸ್ರಿ.
ಮಕಾನು ಮಚ್ಚೆಯವು ಮಕ ಮಚ್ಚಿಗೆ ಎಲ್ಲರೂ ಹುಡುಗರು ಮಿಕ್ಕೈತಿ. ಯಾಕಂತಂದ್ರೆ ಸ್ವಲ್ಪ ಜಿಟ್ ಜಿಟ್ ಮಳೆ ಇತ್ತು ಏನು ಅನಿಸ್ತಿದ್ದಿಲ್ಲ, ಸ್ವಲ್ಪ ಬಿಸಿಲು ಐತ್ರಿ. ಹಿಂಗಾಗಿ ಸ್ವಲ್ಪ ರೈಡ್ 350 ಕಿಲೋಮೀಟರ್ಸ್ ಆತು. ಈಗ ಮಸ್ತ್ ಜಳಕ ಹೊಡೋದು ಅಂತಂದ್ರೆ ಫಸ್ಟ್ ಕ್ಲಾಸ್ ಆಗುತ್ತೆ. ಪಲಾವ್ ಮಾಡಕ್ಕೆ ಹೇಳಿವಿ ಇಲ್ಲಿ, ಎಷ್ಟು ಪಲಾವ್ ಬಡದು.
ಕೇಟಿ ನಾವು ಎಲ್ಲ
ನೆಕ್ಸ್ಟ್ ಎಲ್ಲಪ್ಪ, ನೆಕ್ಸ್ಟ್ ಈ ಕಡೆ
ನೆಕ್ಸ್ಟ್ ಕಾಸರಗೋಡು ಇಡಗುಂಜಿ ಗಣಪ, ಮತ್ತು
ಕಾಸರಗೋಡು ಇಡಗುಂಜಿ ಗಣಪತಿ ಮುರುಡೇಶ್ವರ ಲಾಸ್ಟ್ ಸ್ಟಾಪ್ ಐತಿ. ಸಿಡ್ಲು ಚಲೋ ಆಗೈತಿ, ಸಿಡಿಲು ಗುಡುಗು ಮಳೆ ಹತ್ತಂದ್ರೆ ಮಸ್ತ್ ಆಗತ್ತೆ, ಜೋರು ಹತ್ತಂದ್ರೆ ಕಲಾಸ್ ಹಾಕಿವಿ ಎಲ್ಲರೂ
ಗುಡುಗು ಸಹಿತ ಮಳೆ. ಎಂಥ ವ್ಯೂ ಇತ್ತು ಸೆಕ್ಷನಲ್ಲಿ
ಅಲ್ಲಿ ವ್ಯೂ ನೋಡಿದ್ರನ?
ಸಿಕ್ಕೊಂಡು.
ಮಸ್ತ್ ಇತ್ತಲ್ಲಿ.
ಅಲ್ಲಿ ಅಲ್ಲಿ ಇದು ಒಂದು ಬಡ್ಡಿ ದೊಡ್ಡ ಗಿಡ ಬಿದ್ದಿತ್ತಲ್ಲ, ದೊಡ್ಡದು
ಹೇಳಿದ್ರಿ.
ಹೌದಾ,
ಅದ ನೀರಿಂದ ವ್ಯೂ ಹೇಳತ್ತೇನೆ.
ಬಡ್ಡಿ ಬಿದ್ದಿತ್ತು ವ್ಯೂ, ಒಂದು ಕ್ರಾಸ್ ಮೇಲೆ ವ್ಯೂ ಬಿತ್ತು, ಭರ್ಜರಿ ಇತ್ತ,
ನೀರು ಮತ್ತು ಗುಡ್ಡ ಗಿಡ್ಡ ಭಾರಿ ಚಂದ ಕಾಣತಿತ್ತು.
ಮಸ್ತ್ ವ್ಯೂ ಅದಲ್ಲಿ ಸಖತ್
sathodifalls ಹೆಂಗೈತಿ, ಫಸ್ಟ್ ಟೈಮ್ ಬಂದೀವಿ ನೋಡಂಬರ್ರಿ
ವ್ಯೂ ಭಾರಿ ಕಂಫರ್ಟ್ ಅದು.
ಹೆಂಗೈತಿ ನೋಡ್ರಿ. 1 ಕಿಲೋಮೀಟ್ರ್ ಬೈ ವಾಕ್ ಕೊಟ್ಟಾರ. ಗಾಡಿ ಎಲ್ಲ ಪಾರ್ಕಿಂಗ್ ಮಾಡಿ ಬಂದ್ವಿ.
ಮ್ಯಾಕ್ ಹತ್ಬೇಕು ನಾವು ಲಗುನ, ಲಗು ಮ್ಯಾಕ್ ಹತ್ಬೇಕು ನಾವು.
ಒಬ್ಬರಿಗೆ 30 ರೂಪಾಯಿ ಟಿಕೆಟು, ಪಾರ್ಕಿಂಗ್ ಚಾರ್ಜು 30 ರೂಪಾಯಿ ಐತಿ.
ಆಗಲ್ವಾ? ಅದು ಅದನ್ನ
ಮಸ್ತ್ ಮಜಾ ಬರ್ತೈತಿ. ನೀರು ಭಾಳ ಅದಾವು, ಕೆಳಗಿಳಿಬೇಡ ಅಂತಂದ್ರೆ ಭಾಳ ಇಷ್ಟ.
ಅಂದಾಗ ಚಾರ್ಮಡಿ
ದಂಡಿ ಕುಂತು ಜಳಕ ಮಾಡಿ
ನೇತ್ರಾವತಿ ತುಲ್ಲ ಇರ್ತದ ಮಾಡುದು ಅದು ಚಿತ್ತಲ್ ಪತ್ತಲ್ ಒಂದು
ಹೋಗೋದು. ನೋಡ್ರಲ್ಲ ನಮ್ಮ ಹುಡುಗರು ಚಿತ್ತಾಲ್ ಪತಾಲ್ ಚಿತ್ತಾಲ್ ಪತಾಲ್ ಅನ್ಕೊಂತ ಬರತ್ತಾರ. ನಮ್ಮ ಕಿರಣ್ ಸರ್ ಹಂಗೆ ಮುಂದೆ ಹೊಂಟಾರ. ಇಲ್ಲಿ ನೋಡ್ರಿ, ಇಲ್ಲಿ ಗಿಡ ಹೆಂಗೆ ಬಿದ್ದೈತಿ ಹೋಗೋ ಜಾಗಕ್ಕೆ. ಅಲ್ಲೇ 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 ಕೊಂಬಿ ಕಟ್ ಮಾಡಿಬಿಟ್ಟಾರ. ಬಾಬು ನೋಡ್ಬೋದು ನೀವು ಇಲ್ಲೇ. ಮಳೆಗಾಲದಾಗ ಭಾಳ ಭೂ ಕುಸಿತ ಆಗತ್ತೆ ಇಲ್ಲಿ. ನೋಡ್ರಿ ನನ್ನ ಬ್ಯಾಕ್ ಸೈಡ್ ಗಿಡ ಹೆಂಗೆ ಬಿದ್ದೈತಿ. ಗಿಡ ಯಾವಾಗ ಬೀಳ್ತಾವು ಯಾವಾಗಿಲ್ಲ ಅನ್ನೋದು ಡೇಂಜರ್. ಇದು ನೋಡ್ರಿ ಎಷ್ಟು ತುದಿಗೈತಿ ಇದು ಗಿಡ, ಯಾವಾಗ ಬೀಳುತ್ತಂತ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಬಡ್ಡಿ ಏನು ನೋಡ್ತೈತಿ, ಸೌಂಡ್ ಅಂಕರ್ ಬರತೈತಿ. ಸಾತೋಡಿ ಫಾಲ್ಸಿಂದ ವಾಟರ್ ಬೀಳೋ ಸೌಂಡ್, ನೀರು ಬೀಳೋದು, ಗುಡುಗುನು ಬರಾಕತ್ತೈತಿ. ಅದೊಂದು ಸ್ವಲ್ಪ ಟುಕು ಟುಕು ಹತ್ತೈತಿ. ನೀರ ಬಿದ್ರೆ ವಾವ್.
ಹಾ, ಅಟ್ ಮಾಡ, ಹಾಕ್ಕೊಂಡು ಮಾಡ್ಬಿಡು. ಏನು 5 ನಿಮಿಷ ಬರ್ಬೇಕು ಈಗ?
ಸಾತೋಡಿ ಫಾಲ್ಸದ್ದು ವ್ಯೂ
ಇಲ್ಲೇ ಕನೆಕ್ಟ್ ಮಾಡ್ಬಿಡು.
ಅಲ್ಟಿ ತೋರಿಸ್ತೀನಿ ನಿಮಗೂ.
ಓ ಮೈ ಗಾಡ್, ಈಗ
ಸೂಪರ್ ಅಲ್ಟಿಮೇಟ್ ಅಲ್ಟಿ ಅದ ಫೇಮಸ್ ಡೈಲಾಗ್, ನನ್ನ ಫೇವ್ರೇಟ್.
ಯಾರ ಮೇಲೆ ಹೋಗ್ಬಿಡು ಲಗುನ. ಬರಿ ಬರಿ ಹೋಗ್ಬಾ ಇಲ್ಲ.
ಇನ್ನು ಮುಂದೆ ಹೋಗೋನು, ನಿಮ್ಗೆ ಫುಲ್ ಕ್ಲಿಯರ್ ಕಾಣ್ತೈತಿ, ಗಿಚ್ಚೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಿ ಮಟ್ಟ ಹೋಗ್ಯಾರ ಓಮರಿ ಅವ್ರು. ಯಪ್ಪು, ಇದೇನು ಕಲ್ಲಾಗಾಸೆ ಹೋದೈತಲ್ಲ ಪೂರ.
ಹ್ಞೂ.
ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ ಕಲ್ಲು ಎಲ್ಲ ಕಡೆ. ವಾ ಬಾ ವಾ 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 ಬಾ. ನೋಡ್ರಿ ಫುಲ್ ವ್ಯೂ ಕಾಣ್ತೈತಿ ನಿಮ್ಗೆ ಈಗ sathodifalls ಬಂದೆ. ನಮ್ಮ ಇವತ್ತಿನ ರೈಡ್ನ್ಯಾಗ first spot, first place explore ಮಾಡಿದ್ವಿ sathodifalls. ಮೊದ್ಲಾಗ ಜಳಕ ಮಾಡೋಣ್ರಿ, ಶಿಸ್ತು ನೀರು ಇಳ್ಯಾಕತ್ತಾವು. 1 ಕಿಲೋಮೀಟ್ರ್ ವಾಕ್ ಬಂದಾತು. ನೋಡ್ರಿ ಇಲ್ಲಿ ಎಷ್ಟು ಡೇಂಜರ್ ಐತಿ ಹೋಗುದು, ಅಷ್ಟು ದಾರಿ ಸರಿ ಇಲ್ಲ ಹೋಗಾಕ. ಯಾ ಬಿದ್ದಿದ್ನಪ್ಪ, ಉಳ್ಕೊಂತ ಆರಾಮ್ ಜಳಕ ಮಾಡ್ಬಿಟ್ರೆ ಮುಗಿದು ಯಾಕ್ಲಾಸ್ ಐತೆ, ಬೆಕ್ಕಾದಂಗೆ ಇದಾಡ. ನಾವು ಜಿಗಿ ಬರ್ರಿ.
ಯಾ ನಿನ್ನ ಗುಂಗಲ್ಲೇ ಇಲ್ಲೇ ಶೂಟ್ ಆಗಿದ್ರಿ, ನಿನ್ನ ಗುಂಗಲ್ಲೇ.
ಈ ಪ್ರೀತಿ ಎಂಬ ರಂಗು ಚೆಲ್ಲಿ.
ಎಲ್ಲಾರು ಗೊತ್ತಿರ್ತೈತಿ, ಆದ್ರೂ ಇನ್ಫಾರ್ಮೇಶನ್ ಹೇಳ್ಬೇಕು ಅನಿಸ್ತು ಹೇಳಿದೆ. ಒಂದ್ಸಲ ನೋಡ್ರಿ, sathodifalls ಮಸ್ತ್ ಐತಿಲ್ರಿ. ನೋಡೋಣ, ಮುಂದೆ ಪ್ರಯತ್ನ ಮಾಡೋಣ, ನಿನ್ನ ಮುಂದೆ ಹೋಗೋಣಂತ ಬರ್ರಿ. ಎಲ್ಲ ಹುಡುಗರು ಹುರುಪಾಗ್ಯಾರ, ವಾಟರ್ ಫಾಲ್ಸ್ ನೋಡೋಣ. ಫುಲ್ ಮುಂದೆ ಬಂದೀವಿ ಹುಡುಗರೆಲ್ಲ ನಾವು. ಇಷ್ಟು ಮುಂದಿಂದ ನಾನು ಇಷ್ಟು ದೊಡ್ಡ ಫಾಲ್ಸ್ ನೋಡಿದ್ದಿಲ್ಲ ಒಮ್ಮೆ, ನಿಮಗೂ ತೋರ್ಸಾಕತ್ತೀನಿ. ಅಲ್ಲಿಂದ ಇಲ್ಲಿ ಬರ್ಬೇಕಂದ್ರೆ ನನ್ನ ಟೀ ಶರ್ಟ್ ನೋಡ್ರಿ, ಇಲ್ಲಿ ಪೂರಾ ತೋರ್ ಬಿಟ್ಟೈತಿ. ಸಿಕ್ಕಾಪಟ್ಟೆ ತ್ರಾಸ ಆತು ಬರ್ಬೇಕಂದ್ರ, ಕಲ್ಲು ಜಿಗದು ಹತ್ತಿ ಗಂಡ ಬಿಟ್ಟು ತ್ರಾಸ ಆತು ನೋಡ್ರಿ. ನೀವು ಒಂದ್ಸಲ ನೋಡಿದ್ರಿ ಸೂಪರ್. ಒಂದ್ಸಲ ಇಲ್ಲಿ ನೋಡ್ರಿ ಹೆಂಗ್ ಕಾಣ್ತೈತಿಲ್ಲ, ಎಷ್ಟು ಜನ ಬರಾಕತ್ತಾರ, ಎಷ್ಟು ಜನ ಬಂದಾರ ನೋಡ್ರಿ. ಮಾಡಾಗೈತಿ, ಮಳೆ ಆಗುತ್ತೋ ಏನಾಗುತ್ತೋ ಏನೋ ಗೊತ್ತಿಲ್ಲ. ಒಂದ್ ಸ್ವಲ್ಪ ಜಳಕ ಮಾಡ್ತೀವಿ, ಜಳಕ ಮಾಡ್ಕೊಂಡು ಮುಂದೆ ಮತ್ತೆ ಎಲ್ಲಿ ಹೋಗೋದಾಗತ್ತೆ ನೋಡೋಣಂತ ಬರ್ರಿ.